ಮಗ ಅವ್ವ ರತ್ನಿ ಹೆಂಗಿದ್ದಿ? ಚೆನ್ನಾಗಿದ್ದೀಯಾ? ಅವ್ವ ಬಾ, ಈಗ ಬಂದವ. ಅಯ್ಯೋ, ಅಲ್ಲ ನಾಳೆಗ್ ಬರ್ತೀನಿ ಅಂದೆ, ಇವತ್ತೇ ಬಂದ್ಬಿಟ್ಟಿದ್ಯಲ್ಲ. ನಾನು ನಾಳೆಗ್ ಬಂದಿದ್ದೇನೆ ಅವ್ವ, ನಾಳೆಗ್ ಬಂದಳೇನೋ ಅಂತ ನಾನು ಅನ್ಕೊಂಡಿದ್ದೆ. ಓ ದಿಢೀರಂತ ಹಿಂಗೆ ಬಂದ್ಬಿಟ್ಟಿದ್ದೆ, ಹೇಳುವಿಲ್ಲ ಕೇಳುವಿಲ್ಲ. ಆ, ಹೋಗವ, ನನಗಂತೂ ಹೊಸಿ ಖುಷಿ ಆಯ್ತದ. ಬಾ ಕೂತ್ಕೋ ಬಾ. ಅಲ್ಲ ಇದು ಏನು ಹಿಂಗೆ ಓದ್ಕೊ ಬಂದಿದ್ದಿ ನೀನು? ಬೈಲಿ ಮೊದಲು ಕೂತ್ಕೋ, ಇಳುಕು ಬೈಲಿ, ಇಳುಕ್ತೀನಿ ಬೈಲಿ. ಅವ ಕೂತಿರು, ಆ, ಟೀ ಮಡಿಕ ಬರ್ತೀನಿ. ಏ ಮಗ, ಟೀಯು ಬೇಡ ಏನು ಬೇಡ ಕತೆ, ಸುಮ್ ಕೂತ್ಕೋ ಬೈಲಿ. ಟೀಯು ಬೇಡ ಏನು ಬೇಡ. ಹೇಳಿದ ತಕ್ಷಣ ನನಗಂತೂ ಇಲ್ದಿರೋ ಸಂತೋಷ ಕಣೆ ಮಗ. ಅಯ್ಯೋ ಅಪ್ಪ, ನಾನು ಬಸ್ರಿ ಅಂತ ಹೇಳಿದ ತಕ್ಷಣ ನಾನು ಭಾರಿ ಖುಷಿ ಆಗೋಯ್ತು ಕಣವ. ಅದಕ್ಕೆ ನಾಳೆಗೆ ಬರೋದ ಅಂತ ಅನ್ಕೊಂಡೆ. ಅಯ್ಯೋ ನಾಳೆ ಕದ್ರೆ ಐಕಿಲ್ಲ ತಾಳು, ಇವತ್ತೇ ಹೋಗ್ಬಿಟ್ಟು ಆ, ಬರೋದ ಅನ್ಬಿಟ್ಟು ಹಂಗೆ ಎತ್ ಇದನ್ನ ಹಾಕ್ತಿಲಿ ಕಾಸು ಗೀಸ ತಕ್ ಕಾಸು ತಕೊಂಡು ಹೆಂಗಿರ್ವೆ ಇವ್ರು ಬಂದಿದ್ರು. ಇವತ್ತು ನನ್ನ ಅದೃಷ್ಟಕ್ಕೆ ಕೆಲಸ ಮಾಡಿದ್ನಲ್ಲ ಅವರೆಲ್ಲ ಕಾಸು ಗೀಸ ಎಲ್ಲ ಕೊಟ್ಟರು. ಹಂಗೆ ಬರೀ ಕೈಲಿ ಹೆಂಗೆ ಹೋಗೋಕ್ಕಾಗದು ಅಂದ್ಬಿಟ್ಟು ಹಂಗೆ ಮನೆ ಸಾಮಾನು ತಗೊಬಂದೆ. ಆ, ಇಲ್ಲಿ ಅಚ್ಚುಕಟ್ಟಾಗಿ ಉಣ್ಣುವಂತೆ ಇಲ್ಲೇ ಇದ್ದಿ ಪದ್ದಿ ಅಂದ್ಬಿಟ್ಟು ಹಂಗೆ ಮನೆ ಸಾಮಾನು ತಗೊಬಂದೆ. ಬಾ ಹೋಗಕ್ಕಾಯ್ತದೆ ಅಟ್ಟಿಗೆ ಬಾ ಅಂತ ಕರೆದ್ರೆ ಇಲ್ಲ ಕಣವನ ಬರಕಿಲ್ಲ, ಕರೆಯಕ್ ಮಾತ್ರ ಬರಬೇಡ, ಹಂಗೆ ನೋಡಕ್ ಬಾ ಅಂತ ಕೂತಿದ್ದಿ ಯಾಕವ? ಏ ಸುಮ್ಮನಿರವ, ಇನ್ನೊಂದ್ಸಲ ಬರ್ತೀನಿ ಕತೆ, ನೀನು ತಲೆಗೆಲೆ ಕೆಡ್ಸ್ಕೋಬೇಡ. ಯಾವತ್ತಾರು ಇನ್ನೊಂದ್ ದಿವಸ ಬರ್ತೀನಿ. ಈಗ ನಿಂಗೆ ಮೂರು ತಿಂಗಳಲ್ವಾ, ಆಸ್ಪತ್ರೆಗೆಲ್ಲ ತೋರಿಸ್ಬೇಕು ಮಾಡಬೇಕು. ಬೇಡ ಕತಿರು, ಇಲ್ಲೇ ಇರ್ತೀನಿ ಕತೆ. ಅಯ್ಯೋ ಮಗ ಬೇಡಕತ್ ಬಾ, ನಾನು ತೋರಿಸ್ಕೊಟ್ಟನಂತೆ ಅಲ್ಲಿ, ತಲೆ ಕೆಡ್ಸ್ಕೋಬೇಡ, ಅದಕ್ಕೇನಂತೆ ಕಾಸು ಗೀಸ್ ಖರ್ಚಾಗ್ತದೆ ಅಂತವ. ಇಲ್ಲ ಕತ್ ಬಾ, ನಾನು ನಿಮ್ಮಪ್ಪ ಹೆಂಗಾರು ಮಾಡಿ ಮಾಡ್ತದೆ, ಏನು ಕೆಲಸ ಮಾಡಕ್ ಹೋಯ್ಕಿಲ್ವ ನಿಮ್ಮಪ್ಪ ನಾವಿಬ್ರುವೆ? ಇನ್ನು ನೀನು ಬಂದ್ರೆ ನಾನು ಹೋಯ್ಕೆ ಇಲ್ಲ. ಆ, ಬಾ, ಇಬ್ರುವೆ ಹಟ್ಟಿಲಿ ಇರಾಕಾಯ್ತದೆ, ಅಡ್ಗಿಡ್ಗೆ ಮಾಡ್ಕೊಡ್ತೀನಿ ಉಣ್ಕೊಂಡಿರುವಂತೆ. ಆ, ನಿಮ್ಮತ್ತೆ ಹೋಸಲಿ ಬೇಡ ಬೇಡ ಅಂತ ಕರ್ಕೊಬಂದ್ರು. ನಮ್ಮ ಮನೆ ಬರೋಕೆ ಏನಾಯ್ತು ಕತೆ, ಬೇಡ ಬಾ, ಈ ಸಲ ಹೋಗಕ್ಕಾಯ್ತದೆ. ಏ ಬೇಡಕ ಸುಮ್ಮನಿರವ, ಬೇಡ ಕತೆ, ನಾನು ಬರಕಿಲ್ಲ ಅಂತ ಆಗ್ಲೇ ಹೇಳಿಲ್ವಾ, ಕರಿಬೇಡ ಕಣವ, ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಬರ್ತೀನಂತೆ. ನೀನು ತಲೆಗೆಲ್ಲ ಕೆಡ್ಸ್ಕೋಬೇಡ, ಆಮೇಲೆ ಕರಿಬೇಡ, ಹಿಂಸೆ ಮಾಡಬೇಡ ನನ್ನ ಬಾಬಾ ಅನ್ಕೊಂಡು. ಸಂಜೆ ಗಂಟ ನೀನು ಬಾಬಾ ಅಂದರೆ ನನಗೂ ಈ ಬೇಡಕ ಸುಮ್ಮನಿರು, ಹೆಂಗಿರ್ಬೇಕು ಊಸಾದಾಗ ಬರ್ತೀನಿ ತಾನೇ ಇಲ್ಲಿಗೆ, ಇಲ್ಲಿ ಏನು ತೊಂದರೆ ಇಲ್ಲ ಕತೆ. ನಮ್ಮ ಅತ್ತೆಯವ್ರು ಹೇಳೋರೆ ಅಡ್ಗಿಡ್ಗೆ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ, ಅಡುಗೆ ಅವರೇ ಮಾಡ್ಕೊಡ್ತಾರೆ. ಆವತ್ತಿಂದನೂ ಅಷ್ಟೇ ಎಲ್ಲ ನಾನು ಬಸ್ರಿ ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ಮುಂಚೆಲ್ಲ ಮಾಡ್ಕೊಡ್ತಿದ್ರು. ಅಂದರೆ ಈಗ ಆ, ಏನಾದ್ರು ತರಕಾರಿ ಹುರ್ಕೊಡೋದು, ಆಮೇಲೆ ಏನಾದ್ರು ಮಾಡೋದು, ಆಮೇಲೆ ತರಕಾರಿ ಸಾರು ಮಾಡೋದು. ಮೊದಲೇನು ತಂಗಿಗಳು ಸರ್ಗೆ ಅಕ್ಕಿ ಹಾಕೊಳ್ಳೋದು ಮಾಡ್ಕೊಳ್ಳೋರು ಉಳ್ಗಿಲ್ಕೊಂಡ್ರೆ. ಈಗ ನಾನು ಇವನು ಅಂದ್ಬಿಟ್ಟು ಅತ್ತೆ ಮನೇಲೆ ಉಳ್ಕೊಂಡದೆ, ಕೆಲಸ ಕೆಲಸಕ್ಕೆ ಎಲ್ಲಿಗೂ ಹೋಯ್ತಾ ಇಲ್ಲ, ಮನೇಲೆ ಉಳ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊತ ಹೋಯ್ತಾ ಇದೆ. ಆಮೇಲೆ ಮಾಲ ಅವಳಲ್ಲ, ಅವಳಿಗೆ ಹೆಂಗಿರೋ ಅಡ್ಗೆ ಗಿಡ್ಗೆ ಮಾಡಕ್ಕೆ ಬರಕಿಲ್ವಲ್ಲ, ಹಂಗೆ ಅಡುಗೆ ಮಾಡ್ಕೊಂಡು ನನಗೂ ತಂದು ಕೊಡ್ತದೆ. ಬಿಸಿ ಬಿಸಿ ಆದ ತಕ್ಷಣ ತಂದು ಕೊಡ್ತದೆ, ಇಲ್ಲ ಬಾಲ್ಯ ಊಟ ಮಾಡು ಅಂತ ಕರೀತದೆ. ಬೇಡಕತ್ ಬಿಡು. ಆಮೇಲೆ ಅವ್ರ ರಸ ಅದೆಲ್ಲ ಹಾಲು ಕೊಡ್ತಾರೆ, ದಿನ ಒಂದು ಎರಡೆರಡು ಪಾವು ಹಾಲು ಕೊಡ್ತಾರೆ, ಬೇಕಾದ್ರೆ ಇನ್ನೂ ಸೀಸ್ಕೊ ಅಂತ. ಆಮೇಲೆ ಬೆಣ್ಣೆ ಕಡಿತದೆ ಅಮ್ಮ ಎದ್ದ ತಕ್ಷಣವ, ಆ ಬೆಣ್ಣೆ ಕಡ್ದಾಗ ಅದು ಸೊಸೆ ಕೊಡ್ತದೆ. ತಲೆಗೆಲ್ಲ ಕೆಡ್ಸ್ಕೊಬೇಡ ಕಣವ, ಅದ್ರ ಬಗ್ಗೆ ಏನುವೆ ನೀನು ಊಟ ತಿಂಡಿ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ. ಇಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ, ಅಚ್ಚುಕಟ್ಟಾಗಿ ನೀನು ಅಪ್ಪನುವೆ ನೆಮ್ಮದಿಯಿಂದ ಇರೋದು ಕಲೀರಿ. ನೀನು ಬಂದಿದ್ದೆ ಖುಷಿ ಆಯಿತು. ನೀನು ನಾಳೆಗೆ ಬರ್ತೀನಿ ಅಂದಲ್ಲ, ಆ, ಅದಕ್ಕೆ ಅವ್ವ ನಾಳೆಗೆ ಬರ್ತೀನಿ ಅಂದ್ರೆ ಇವತ್ತು ಬರ್ತೀನಿ ಬರ್ದಾನೆ ಅಂತ ನಾನು ಯೋಚನೆ ಮಾಡ್ತಾ ಕೂತಿದ್ದೆ. ನೋಡಿದ್ರೆ ದಿಢೀರಂತ ಓಡ್ ಬಂದ್ಬಿಟ್ಟಿದ್ದಿ. ಅಲ್ಲ ಓಡೋವತ್ತೆಲ್ಲರೂ ಹೇಳ್ಬೇಕು ತಾನೇ ಹೊಂಟಿವ್ನಿ ಅಂತ, ಏನು ಹೇಳಿಲ್ಲ, ಸುಮ್ಮನೆ ಬಂದಿದ್ದಿ. ಏ, ನನಗಂತೂ ಏನಪ್ಪ ಹೋಗೋ ಬರಕಿಲ್ಲ ಅಂತ ತಕ್ಷಣ ಹಿಂಗೆ ಬಂದು ನಿಂತೆ ಬಿಟ್ಲಲ್ಲ ಅಂತ. ಹೇ ಖುಷಿ ಖುಷಿನೋ ಖುಷಿ ಕಣವ, ನನಗಂತುವೆ ಒಸಿ ಖುಷಿ ಆಗಿಲ್ಲ ನನಗಂತುವೆ ಕಣವ. ಮಗಳು ಮಕ್ಕಳಲ್ಲಿ ಖುಷಿ ಎತ್ ಕಾಣ್ತಾ ಕೂತದೆ. ಎಲ್ಲವ ನಿಮ್ಮ ಗಂಡ ಎಲ್ಲೋದ್ರು? ಎಲ್ಲ ಹೊರಗಡೆ ಹೋಗೋರೆ, ತಾಳು ಬರ್ತಾರೆ. ಫೋನ್ ಮಾಡ್ತೀನಿ, ಆ, ಬರ್ತಾರೆ ತಾಳು. ಬಾಡು ಗಿಡ ಏನಾದ್ರು ತರ್ಸದ, ಅಚ್ಚಕಟ್ಟಾಗಿ ಅಡುಗೆ ಮಾಡೋದು ಊಟ ಮಾಡುವಂತೆ. ಮಗ ಬಾಡೆಲ್ಲ ಏನು ಮಾಡಕ್ಕೆ ಏನು ಬೇಡಕತೆ. ಇನ್ನೊಂದು ವಿಚಾರ, ಅಂಗಡಿ ಬಾಡು ಕೋಳಿ ಬಾಡ ಜಾಸ್ತಿ ತಿನ್ಬೇಡ ಕಣವ, ಹೀಟು ಅದು ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ. ಆ, ಏನಾರು ಬಾಡು ಗಿಡಿ ಏನು ಬೇಡಕತೆ, ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ ನನ್ನ ಬಗ್ಗೆ ನೀನು. ಅಲ್ಲ, ನನ್ನ ಮಗಳು ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ನಾನು ಅಂತಿದ್ನ? ಏನು ಮಾಡಬೇಡಕತೆ, ನಾನು ನೋಡ್ಕೋಬೇಕು ಬಂದಿದ್ದು. ಆ, ಆ, ನಾಳೆ ಕೊತ್ತರಿಗೆ ಎದ್ದು ಹೊಂಟೋಯ್ತೀನಿ. ಈಗ ಸಂಜೆ ಆಗದಲ್ಲ, ನಾಳೆ ಹೋಯ್ತೀನಿ. ಅಲ್ಲ ಕಣವ, ನೀನು ಏನು ಹಿಂಗೆ ಮಾತಾಡ್ತಾ ಇದ್ದೀ? ನಾನೆಲ್ಲ ನಿನ್ನ ಈಗಲೇ ಹೋಗು ಅಂತ ಕೂತಿದ್ದಾನ. ನಾಳೆ ಕಾಲ ಇಲ್ಲೇ ಇರು, ಹೋಗ್ಬೇಡ. ಅಪ್ಪನ ಕರ್ಕ ಬರ್ದೆ ನೀನು ಹೆಂಗೆ ಒಬ್ಳೆ ಬಂದಿದ್ದೀನಿ, ನೀನು ಅಪ್ಪನ ಕರ್ಕ ಬರ್ದೇನೆ, ಕರ್ಕ ಬಾ ಅಪ್ಪನ್ನ. ಫೋನ್ ಮಾಡು, ಬರೇ ಬರ್ಲಿ ಅಪ್ಪ. ಅಪ್ಪನ ಬಿಟ್ಟು ಬಿಟ್ಟು ಸಂಜೆ ಗಂಟ ನೀನು ಒಬ್ಳೆ ಬಂದಿದ್ದೆ, ಅಪ್ಪನ ಕರ್ಕ ಬಾ ಜೊತೆಲಿ ಅಂತ ಹೇಳಕ್ಕಿಲ್ವ ನಾನು? ಅಯ್ಯೋ, ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗಿ ಒಪ್ಕೊಬಿಟ್ಟದೆ ಕಣವ, ಗುತ್ತಿಗೆಗೆ ಒಪ್ಕೊಬಿಟ್ಟದೆ. ಮಾಮೂಲಿ ಆಗಿದ್ರೆ ಹೆಂಗೋ ಆಗೋದು, ಗುತ್ತಿಗೆಗೆ ಒಪ್ಕೊಬಿಟ್ಟದಲ್ಲ, ಬೈತಾರೆ. ಹೆಂಗಡ ನೀನು ಒಪ್ಕೊಂಡೆ ಕೆಲಸ ಮುಗಿಸ್ಬೇಕು ಅಂದ್ಬಿಟ್ಟು ಆ, ಬೈತಾರೆ ಕತೆ, ಸುಮ್ಮನಿರು. ಆಮೇಲೆ ಕೆಲಸ ಕೆಲಸ ಮುಗಿಸ್ಬಿಟ್ಟು ನಿಮ್ಮ ಅಪ್ಪನ ಇಬ್ರು ಇನ್ನೊಂದ್ಸಲ ಬಂದು ನೋಡ್ಕೊ ಹೋಯ್ತೀವಿ, ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ನಾನು ಒಬ್ಳೆ ಬಂದಿದ್ದು. ನಾಳೆ ಕರ್ ನಿಮ್ಮ ಅಪ್ಪನ ಜೊತೆ ಬರೋದೇನೋ ಅಂತ ಅನ್ಕೊಂಡೆ. ನಿಮ್ಮ ಅಪ್ಪ ಅಂತರು ಅಯ್ಯೋ ಬರೋಕೆ ಆಸೆನೆಯ ಇಲ್ಲ, ಸಂಜೆ ಹೊತ್ತು ಬಂದ್ಬಿಟ್ಟು ಆ ಥರ ಎದ್ದೊಂಟೋಗನ ಕೆಲಸಕ್ಕೆ ಅಂತಂದ್ರು. ಅಷ್ಟೊತ್ತಲ್ಲಿ ಕೆಲಸ ಕೈ ಬಿಡೋದೇ ಐದುವರೆ ಆರು ಗಂಟೆ, ಅಟ್ಟಿಗೆ ಬರೋ ಗಂಟೆ ಏಳು ಗಂಟೆ. ಏಳು ಗಂಟೆ ಹೊರಟ್ರೆ ಬಸ್ಸು ಬಸ್ಸು ಸಿಕ್ಕಿ ಹತ್ತು ಗಂಟೆ ರಾತ್ರಿ ಆಯ್ತದೆ. ಇನ್ನು ಆ ಥರಕ್ಕೆ ಆರು ಗಂಟೆಗೆ ಎದ್ದೋಗ್ಬೇಕು. ಅದು ಯಾವ ಭಂಗ ಅಂದ್ಬಿಟ್ಟು ನಾನು ಹೋಗಿದ್ದು ಬರ್ತೀನಿ, ನೀವು ಇನ್ನೊಂದು ದಿವಸ ಬರೀರಿ, ಸುಮ್ಮನಿರಿ ಅಂತಂದೆ. ನನ್ನ ಮಗಳು ನೋಡೋಕೆ ಆಸೆ ಆಗಿತ್ತು. ಅರೆ ಏನು ಮಾಡೋದು, ಗುತ್ತಿಗೆ ಕುಪ್ಕೊಬಿಟ್ಟಿನಲ್ಲ ಅಂತ ಬೇಜಾರು ಮಾಡ್ಕೊತಿದ್ರು. ನೀವು ತಲೆಗೆಲ್ಲ ಕೆಡ್ಸ್ಕೊಬೇಡಿ, ಸುಮ್ಮನಿರಿ ಅಂತ ಅಂದೀನಿ. ಸುಮ್ಮನೆ ಪರದಾಟ ಪೇಚಾಟ ಇದೆಲ್ಲ ಅಂದ್ಬಿಟ್ಟು ನಾನು ನಂಗೆ ಬಂದೀನಿ. ಬರ್ತದೆ ತಕೋ, ನಿಮ್ಮ ಅಪ್ಪನಿಗೆ ತಲೆ ಕೆಡ್ಸ್ಕೊಬೇಡ ಮಗ, ತಲೆ ಕೆಡ್ಸ್ಕೊಬೇಡ, ಅಚ್ಚುಕಟ್ಟಾಗಿರು, ನೆಮ್ಮದಿಯಿಂದ ಇರು. ಇನ್ನೇನು ಆ, ಇದೊಂದು ಆಸೆ ಈಡೇರ್ಬಿಟ್ರೆ, ಭಗವಂತ ಹೆಂಗಾರ್ವೆ ಕಾಪಾಡ್ಬಿಟ್ರೆ, ಇದೊಂದು ಸ್ವಲ್ಪ ಬಚಾವ್ ಆಗ್ಬಿಟ್ರೆ ನಿಮ್ಮದೇ ಜೀವನ ಸಾಗಿಸ್ಬಿಡ್ಬೋದು ಕಣವ. ಹೆಂಗಿರುವ ಗಂಡನ ಬಾಯಿ ಒಳ್ಳೇದು, ದೇವ್ರಂತ ಮನ್ಸ. ನಿಮ್ಮ ಅತ್ತೆ ಮಾವ ಏನು ಈಗೇನು ತೊಂದರೆ ಇಲ್ಲ ಅಂದಲ್ಲ, ಮೊದ್ಲಂಗೆ ಏನು ಆಡಕ್ಕಿಲ್ಲ ಅಂದಲ್ಲ, ಏನೂ ಇಲ್ಲ. ಏನೋ ನೆಮ್ಮದಿಯಾಗಿ ಎಲ್ಲ ನಿನ್ನ ಕೈಲಿರೋದು ಕಣ್ಮಗ. ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಮಗಿನ ಸಾಕೊಂಡು ನೆಮ್ಮದಿಯಿಂದ ಉಂಟೋಗ್ಬಿಡು. ಎಲ್ಲ ಹೈಕ್ಳುಗೂ ಮಕ್ಕಳವೇ. ಇವಳು ರತ್ನಿಗೆ ಐಕ್ಲಿಲ್ವಲ್ಲ ಐಕ್ಲಿಲ್ವಲ್ಲ ಅಂತ ಕೊರ್ಗಿ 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 ಸಾಕಾಗೋಯ್ತು. ಭಾರಿ ಅಂದರೆ ಭಾರಿ ಕೊರ್ಬಿಟ್ಟಿನಿ. ಆ, ಈಗ ಹೊಸಿಯ ನೆಮ್ಮದಿ ಆಯ್ತದೆ. ಭಗವಂತ ನಿನ್ಕೊಂಡು ಒಳ್ಳೇದು ಮಾಡ್ಬಿಟ್ರೆ. ಹಾಂ, ಬೇಡ್ದಿರ ದೇವ್ರಿಲ್ಲ ಕಣ್ಮಗ, ನಾನು ಬೇಡ್ದಿರ ದೇವ್ರಿಲ್ಲ. ಕಂಡು ಕಂಡಲ್ಲೆಲ್ಲ ಅರ್ಕೆ ಮಾಡ್ಕೊಂಡಿನಿ, ಕಂಡು ಕಂಡಕ್ಕೆಲ್ಲ ಕೈ ಮುಗ್ದೀವ್ನಿ. ಅಯ್ಯೋ ಭಗವಂತ, ಇರ್ಲಿ ಬಿಡೋತಾಗೆ, ಏನೋ ಒಳ್ಳೇದಾಗ್ಬಿಟ್ರೆ ಸಾಕು ಕತೆ. ಅವ ಕೂತಿರು, ನಾನು ಹೋಗ್ಬಿಟ್ಟು ನಿನಗೆ ಇದು ಮಾಡ್ಕೊಬತ್ತೀನಿ ಕತೆ. ಕೂತಿರು ವಸಿಯ, ಟೀ ಮಾಡ್ಕೊಬತ್ತೀನಿ. ಏನು ತಿಂದಿಯವ, ಏನು ಮಾಡ್ಕೊಡನೆ? ಒಬ್ಗೆ ಬಿಟ್ಟು ಚಕ್ಕಿ ನಿಪ್ಪಿಟ್ಟು ಏನಾದ್ರು ತಿಂದಿ ಹೇಳು. ಅಲ್ಲ, ನಾ ಏನು ಬಸ್ರ ಹೆಂಗೆ ಸಹ ಬೈಕೆ ಮಾಡ್ಕೊಳಕ್ಕೆ ಹೇಳು. ನೀನೇನು ತಿಂದಿ? ಸಾಮಾನ್ ಗಿಮನ್ನೆಲ್ಲ ತಂದೀವ್ನಿ, ಮಾಡ್ಕೊಡ್ತೀನಿ, ಏನಾದ್ರು ತಿನ್ನಂಗಿದ್ರೆ ಹೇಳವ, ಹೇಳು, ಮಾಡ್ಕೊಡ್ತೀನಂತೆ. ಬೇಡ ಕತೆ, ನಮ್ಗೆ ಏನುವೇ ಆಸೆ ಆಗಿಲ್ಲ, ತಿನ್ನಂಗಿದ್ರೆ ನಾನೇ ಹೇಳ್ತೀನಿ. ನೀನೇನು ತಿಂದಿ ಹೇಳು. ಏ, ಅಲ್ಲಿಂದ ಅಲ್ಲೂ ಕೆಲಸ ಮಾಡದೆ ಇಲ್ಲಿ ಬಂದ್ರು ಇಲ್ಲಿ ನೀನೇ ಕೆಲಸ ಮಾಡಿಯಾ? ಹೇಳು, ಏನು ಮಾಡಿ ಏನು ತಿಂದಿ ಹೇಳು, ನಾ ಮಾಡ್ಕೊಟ್ಟನಂತೆ. ಮೊದಲು ಟೀ ಕಾಯ್ಸ್ಕೊ ಬಂದ್ಬಿಡ್ತೀನಿ ತಾಳು. ಬಂದ್ಬಿಟ್ಟು ಹಂಗೆ ಕೂರ್ಸ್ಕೊ ಕೂತೀವನಲ್ಲ ನಾನು ಬೇರೆ ನೀನ. ಅಯ್ಯೋ, ಕಾಫಿ ಟೀಗೆ ಜಾಸ್ತಿ ಕುಡಿಯೋಕಿಲ್ಲ, ಸುಮ್ಮನಿರವ. ಕುಡ್ದು ಕುಡ್ದು ನನಗೂ ಸಾಕಾಗೋದೆ. ಕೆಲ್ಸಕ್ಕೆ ಹೋಗ್ತೀನಲ್ಲ, ಒತ್ತರ ಎದ್ದ ತಕ್ಷಣ ಒಂದ್ಸಲ ಕುಡಿತೀನಿ, ಕೆಲ್ಸಕ್ಕೆ ಹೋಗೋದಕ್ಕೆ ಒಂದ್ಸಲ ಕುಡಿತೀನಿ. ಇನ್ನು ಕೆಲಸದವರು ಎರಡು ಸಲ ಕೊಡ್ತಾರೆ ಬರೋ ಗಂಟೆ.
ಇನ್ನು ಕೆಲಸದಿಂದ ಬರೋ ಹೊತ್ತಲ್ಲಿ ಒಂದ್ಸರಿ, ಸಂಜೆತ್ತು ಸಂಜೆತ್ತು ಒಂದ್ಸರಿ, ಒಂದು ದಿವ್ಸ ಮನೇಲಿದ್ರೆ ಮಾತ್ರವೇ ಒಂದು ಹತ್ತು ಹದಿನೈದು ಮೈ ಆಗೋದೇನೋ ಟೀ ಕಾಫಿ ಕುಡಿಯೋದು. ಅದಕ್ಕೆ ಬೈತದೆ ನಿಮ್ಮಪ್ಪ, ಕುಡ್ದು ಕುಡ್ದು ನೀನು ಹೊಟ್ಟೆ ಉಣ್ಣಕ್ಕಿಲ್ಲ ಅಂತ. ಏನು ಉಗ್ದಿ ಮಾಡುತ್ತದೆ, ಏನು ಮಾಡೋದು ಅಭ್ಯಾಸ ಆಗ್ಬಿಟ್ಟದೆ, ಬುಡಕ್ಕಾಯ್ಕಿಲ್ಲ. ಅದಕ್ಕೆ ಈಗ ಸ್ವಲ್ಪ ದಿವಸದಿಂದ ಕಡಿಮೆ ಮಾಡ್ಬಿಟ್ಟಿನಿ. ವಾತಾರ ಒಂದ್ಸರಿ, ಸಂಜೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ಒಂದು ಮೂರು ಸಲ ಕುಡಿತೀನಿ ಅಷ್ಟೇ. ಬೇಡಕ ಸುಮ್ಮನಿರವ. ನೀನುವೇ ಟೀ ಕಾಫಿ ಎಲ್ಲ ಜಾಸ್ತಿ ಕುಡಿಯೋಕೆ ಹೋಗ್ಬೇಡ. ಹಾಲು ಬೆಣ್ಣೆ ಮೊಸರು ಅಂತ ತಿನ್ನು. ಈಗ ಶೀತ ಆಯ್ತದೆ, ಮೊಸರು ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ. ಹಾಲು ಹಚ್ಕಟ ಕುಡಿ. ಅಲ್ಲಿಗೆ ಏನಾದ್ರು ಬೇಕಾ, ಹಾರ್ಲಿಕ್ಸು ಪಾರ್ಲಿಕ್ಸ್ ಏನಾದ್ರು ಬೇಕಾ ಹೇಳು. ಒಂದು ಪ್ಯಾಕೆಟ್ ತಂದಿದ್ದೀನಿ, ಒಂದು ಡಬ್ಬ. ಇನ್ನು ಬೇಕಾದ್ರೆ ತಂದು ಕೊಟ್ಟನಂತೆ, ತಲೆ ಕೆಡ್ಸ್ಕೊಬೇಡ. ನಿನ್ನ ಗಂಡನ ಹೊಟ್ಟೆ ಉರ್ಸ್ಬೇಡ ಕಣ್ಮಗ, ಒಳ್ಳೆ ಮನ್ಸ, ಹೊಟ್ಟೆ ಉರ್ಸ್ಬೇಡ, ಅಚ್ಕಟ ನೋಡ್ಕೊ. ಸರಿ ಕತ್ ಬಿಡವ, ಹೊಟ್ಟೆ ಗಿಟ್ಟೆ ಉರ್ಸಕ್ಕಿಲ್ಲ ಕತೆ. ನೀನು ಯಾಕಂಗೆ ಅನ್ಕಂಡು? ಹೊಟ್ಟೆ ಗಿಟ್ಟೆ ಉರ್ಸಕ್ಕಿಲ್ಲ. ಇನ್ನೇನವ ಅಣ್ಣ ಎಲ್ಲ ಚೆನ್ನಾಗಿದ್ದಾರ? ಅವ್ರಿಗೇನೆ ಮಗ, ಅವ್ರಿಗೇನು ಚೆನ್ನಾಗವ್ರೆ ಕಂತಕೋ. ಇತ್ತಾಗೇನಾರು ಅಂದರೆ ಅಯ್ಯೋ ಅಂದ್ರಲ್ಲ ಆಡಿದ್ರಲ್ಲ ಅಂತಾರೆ. ಚೆನ್ನಾಗ್ರೆ ಕಂತಕೋ, ಚೆನ್ನಾಗಿರ್ಲಿ. ಇನ್ನೇನು ಮಾಡೋಕ್ಕಾಗದು, ಬಂದು ನಮ್ಮ ಜೊತೆ ಇರಿ ಮಾಡಿ ಅನ್ನೋಕ್ಕಾಗದ. ಏನು ಅತ್ತಗಿತ್ತ ಹೋದಾಗ ಬಾ ಬವ್ವ ಹೋಗು ಅದು ಇದು ಅಂತಾನೆ. ಆಮೇಲೆ ಅಷ್ಟೇ, ಇನ್ನೇನು ಅಷ್ಟು ಕರೀತಾ ಅಷ್ಟನಾರು ಮಾತಾಡ್ತಾನಲ್ಲ. ಅಕ್ಕಪಕ್ಕದಲ್ಲಿ ನೋಡಿದ್ರೆ ಮಕ್ಕಳು ಅಷ್ಟು ಮಾತಾಡ್ಸಕ್ಕಿಲ್ಲ. ಅದಕ್ಕೆ ಅಷ್ಟನಾರು ಮಾತಾಡ್ತಾನಲ್ಲ ಅಂದ್ಬಿಟ್ಟು ಹೊಸಿ ಖುಷಿ ಕಣ್ಮಗ. ಕಂಡಾಗ ಮಾಡಿದಾಗ ಬವ್ವ ಅನ್ನವನು ಇಟ್ಟು ಸೊಪ್ಪುನು ಅಂತ ಅಂತಾನೆ ಅಷ್ಟೇ. ಮಾತು ಕಷ್ಟ ಕಷ್ಟ ಇಷ್ಟ ಸುಖ ಕೈಕಿಲ್ಲ, ಹದಿನಾರು ಕರೀತಾನಲ್ಲ. ಈ ಕಾಲದಲ್ಲಿ ಅದನ್ನು ಮಾಡೋಕ್ಕಿಲ್ಲ. ಇರಲಿ ಬಿಡು, ಚೆನ್ನಾಗಿರ್ಲಿ. ಯಾರು ಚೆನ್ನಾಗಿದ್ದಾರೋ ನನ್ನ ಮಗ ಅಲ್ವಾ. ನಾನು ಒಂದು ಅವನ ಜೊತೆ ನಿಂತ್ಕೊಂಡು ಜಗಳಾಡೋದು, ಆಮೇಲೆ ನಿಮ್ಮ ಅತ್ತಿಗೆ ಜೊತೆ ನಿಂತ್ಕೊಂಡು ಜಗಳಾಡೋದು, ಅವಳು ಅವನು ನೋಡೋದು, ನಮ್ಮ ಅವ್ವನ ಅವಳು ಅದಕ್ಕೆ ಹಿಂಗೆ ಆಡೋರು ಅನ್ನೋದು, ಅವ್ನ ನೆಮ್ಮದಿಗೆ ಸುಮ್ಮನೆ ಹಾಳಾಗೋಯ್ತದೆ. ಸುಮ್ಮನೆ ನಾವು ಅವಳ ಮುಖ ನೋಡ್ಕೊಂಡ್ರೆ ಆಯ್ಕಿಲ್ಲ, ನನ್ನ ಮಗನ ಮುಖ ನೋಡ್ಬೇಕಲ್ಲ, ಭಾರಿ ಒಳ್ಳೆ ಮನುಷ್ಯ. ಅವಳು ಅವಳು ಸರಿ ಇಲ್ಲ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಬುಡ್ ಹೋದ್ರೆ ಹೋಗ್ಲಿ ಸುಮ್ಮನೆ. ಅವ್ರ ಸುದ್ದಿ ಏನು ಮಾಡೋಕೆ ಈಗ, ಬುಡ್ಡೆ ಮಗ. ಅವ್ರ ಸುದ್ದಿ ಎಲ್ಲ ಬೇಡಕತೆ. ನೀನು ಹೆಂಗಿದ್ದಿ ಅದೇ ಹೇಳು ಸಾಕು ಕತೆ. ಎಲ್ಲ ಚೆನ್ನಾಗವ್ರೆ, ಅವ್ರದ್ದೇನು ತೊಂದರೆ ಇಲ್ಲ. ಅವಳಿಗೇನು ಕೆಲ್ಸಕ್ಕೆ ಹೋಗೋಕಿಲ್ಲ, ಬಟ್ಟಕ್ಕಿಲ್ಲ, ದುಡ್ದು ದುಡ್ದು ಹಾಕ್ತಾನೆ. ಆಗಲಿ ನಂಗೆ ಅಲ್ವಾ ಕತ್ತೆ ದುಡಿಯಂಗೆ ದುಡ್ದ ನಿಮ್ಮಣ್ಣ. ಸುಮ್ಮನೆ ಅವನ್ನ ಬೈಬಾರ್ದು. ನಿಮ್ಮ ಮದುವೆ ಎಲ್ಲ ಮಾಡಿಲ್ವಾ, ಕಷ್ಟ ಸುಖ ಎಲ್ಲ ನೋಡಿಲ್ವಾ? ಅದಕ್ಕೆ ನಾನು ಸುಮ್ಮನೆ ಅದೇ ಏನು ಏನು ಮಾಡಿಲ್ವಾ, ಮಕ್ಳಿಗೆಲ್ಲ ಹೆಣ್ಮಕ್ಳಿಗೆಲ್ಲ ಮಾಡವನೆ, ಚೆನ್ನಾಗಿ ಮಾಡವನೆ, ಆದಷ್ಟು ಎಷ್ಟು ಮಾಡಬೇಕು ಅಷ್ಟು ಮಾಡವನೆ. ಇನ್ನುವೆ ನಾವು ನಮ್ಮನೆ ನೋಡ್ತಾ ಕೂತ್ಕೊಳ್ಳಿ ಅನ್ನಕ್ಕಾಗದ? ಆ ಮಕ್ಳ ಜೊತೆಗೆ ಅವ್ನು ಚೆನ್ನಾಗಿರ್ಲಿ, ಎಲ್ಲಿ ಚೆನ್ನಾಗಿರ್ತದೆ ಅಲ್ಲಿ ಚೆನ್ನಾಗಿರ್ಲಿ ಬಿಡವ. ಸುಮ್ಮನೆ ನಾನು ಬರ್ತೀನಿ, ನೀನು ಇಡ್ತೆ ಹಂಗೆ ಹಿಂಗೆ ಅಂದರೆ ಹೆಡ್ತಿ ಜೊತೆ ಜಗಳ ನಿಂತ್ಕೊಬಿಡ್ತಾನೆ. ಸುಮ್ಮನೆ ಯಾಕೆ ಅವಳುವೆ ನಮ್ಮನೆ ಹೆಣ್ಮಗ್ಳಂಗೆ ಹೋಗ್ಲಿ ಅನ್ಕೊಂಡು ಸುಮ್ಮನೆ ಆಗೇನೆ ತಗೆ. ಅವ್ವ ನಿನ್ಗೊಂದು ಮಾತು ಹೇಳೋಣ, ಅಲ್ಲಿ ಅದಕ್ಕೆ ಮಾಡಿ ಕಾಯ್ಕ ಕೂತ್ಕೊಳ್ಳೋ ಗಂಟ ಅಲ್ಲಿ ನಿನ್ಗೊಂದು ಚೂರು ಚೂರು ಇಕ್ಕ ಗಂಟ ನೀನು ಅಣ್ಣನ್ಗೆ ಹೇಳಿ ಅವಳು ಇನ್ನೇನು ಮಾಡಿ ಜಗಳ ಕಲೆ ಎಲ್ಲ ಆಯ್ತದೆ. ಆಮೇಲೆ ನೆಮ್ಮದಿನೂ ಇರೋಕ್ಕಿಲ್ಲ, ನೀನು ಇಷ್ಟ ಬಂದಂಗೆ ಇರೋಕ್ಕಿಲ್ಲ. ಅವ್ರು ಏನು ಮಾಡ್ತಾರೆ ಅದನ್ನ ತಿನ್ಕೊಂಡಿರ್ಬೇಕಾಯ್ತದೆ. ಅದ್ರ ಬದಲು ಈಗಲೇ ನೆಮ್ಮದಿಯಾಗಿದ್ದೀರಿ. ಅಪ್ಪ ನೀವಿಬ್ರು ಕೆಲಸ ಮಾಡ್ಕೊಳ್ಳಿ, ಏನು ಬೇಕು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹಬ್ಬ ಗಿಬ್ಬ ಹುಣ್ಮೆ ಇದ್ದಾಗ ಹೋಗಿದ್ದು ಬಂದು ಮಾಡು, ಅದೇ ನೆಮ್ಮದಿ. ಅದು ಬಿಟ್ಬಿಟ್ಟು ದಿನ ಅವ್ರ ಜೊತೆನೇ ಆಡ್ ಸಾಯಕ್ಕಾಕಿಲ್ಲ. ಅವರು ಒಂಥರ ಯೋಚನೆ ಮಾಡ್ತಾರೆ, ನೀನು ಒಂಥರ ಯೋಚನೆ ಮಾಡ್ತಿದ್ದಿ, ಅವೆಲ್ಲ ಹೊಂದಾಣಿಕೆ ಐಕಿಲ್ಲ ಕತ್ತಿದ್ದಿ. ತಲೆ ಕೆಡಿಸ್ಕೊಬೇಡ, ಈಗಲೇ ನೆಮ್ಮದಿಗಿದ್ದಿ ಇರು. ಅದಕ್ಕೆ ಕಣ್ಮಗ ನಾನು ಹಂಗೆ ಅನ್ಕೊಂಡು ಸುಮ್ಮನೆ ಇವ್ನಿ. ಆಮೇಲೆ ನಿಮ್ಮ ಅತ್ತೆ ಮನೇಲಾದ್ರೆ ನಿಮ್ಮ ಅಕ್ಕ ನಿಮ್ಮ ತಂಗಿ ನೀನು ಎಲ್ಲ ಬಂದ್ರಳು ಸೌಸಳ ಸೌಸಳ ಮೂರು ಮೂರು ದಿವಸಕ್ಕೂ ಬಂದು ಕೂತ್ಕೊಂಡ್ರು ಅಂತ ಅಂತಾಳೆ. ಯಾಕೆ ಬೇಕು ಹಂಗನ್ಬಿಟ್ಟು ಹೆಣ್ಣು ಐಕ್ಲ ಬಿಟ್ಬಿಡಕ್ಕಾಗದ, ಅಪ್ಪನ ಮನೆಗೆ ಬರಬೇಡಿ ಅಂತವ. ಅದಕ್ಕೆ ಯಾವುದು ಬೇಡ, ನಮ್ಮ ಪಾಡನ್ನ ಬಿದ್ಬಿಡೋದು ಅಂದ್ಬಿಟ್ಟು ಹಳೆ ಮನೇಲಿ ಹಂಗಿರೋದು. ಆಮೇಲೆ ಹೊಸ ಮನೆ ಕಟ್ಟಿದ ತಕ್ಷಣ ಓಡ್ ಬಂದ್ರು, ನಿಂತ್ಕೊಳಕ್ ಬಂದ್ರು, ಕುಂತ್ಕೊಳಕ್ ಬಂದ್ರು ಅಂತ ಮಾತಾಡ್ತಾರೆ. ಇದೆಲ್ಲ ಬಿಟ್ಟಾಕ್ಬಿಡು ಸುಮ್ಮನೆ. ನಿನಗೆ ಅದು ಹೇಳ್ತಾ ಕೊಡ್ತೀನಿ ನಿಮಗ.
ಫೋನ್ ಮಾಡು ಆ, ನಿನ್ನ ಗಂಡಂಗೆ. ಎಲ್ಲೋದ್ರು? ಹಾಂ, ಕರಿ. ಯಾರು ಎಷ್ಟೊತ್ತಾಗದೆ ಇನ್ನೂ ಹೊಟ್ಟಿಲಿಲ್ವಾ? ಕೆಲ್ಸಕ್ಕೆ ಹೋಗಿದ್ದಾರಾ? ಇಲ್ಲ, ಇವತ್ತು ಕೆಲಸ ಕೆಲಸ ಏನೂ ಇಲ್ಲ ಅಂದ್ರು. ಕೆಲ್ಸಕ್ಕೆ ಹೋಗಿಲ್ಲ ಕಣವ ಇವತ್ತು. ಆ, ತಾಳು ಇಲ್ಲಿ ಆ, ಮರಿ ಬಡ್ನೆಸರು ಮಾಡ್ಕೊಂಬಂದಿನಿ. ಅನ್ನ ಇಟ್ಟು ಇಟ್ಟು ಅನ್ನ ಮಾಡ್ಕೊಟ್ಟನು. ಆ, ಬಿಸಿ ಬಿಸಿ ಊಟ ಮಾಡುವೆ. ಕೊಡಂಗಿದ್ರೆ ನಿಮ್ಮ ಅತ್ತೆ ಕೊಟ್ಬಿಡು. ಅದನ್ನೆಲ್ಲ ಏನಂತ ಮಾಡ್ಕೊ ಬರಕ್ ಹೋದೆ ನೀನು? ಸುಮ್ಮನಿರು ಮಗ. ಏ ಸುಮ್ಮನೆ ಸುಮ್ಮನಿರು. ಇನ್ನ ಬರೀ ಕೈಲಿ ಬರೀ ಕೈ ಬಿಸ್ಕೊ ಬರಕದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.